ಈಗಷ್ಟೇ ಹೆಚ್ಚಿನ ಜನರ ಮೊಬೈಲಿಗೆ ಮೆಸೇಜ್ ಬಂದಿರುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟಿಗೆ 2000 ರೂಪಾಯಿ ಜಮಾ ಆಗಿದೆ ಅಂತ. ಯಾರ್ಯಾರಿಗೆ ಇವತ್ತು ಮೆಸೇಜ್ ಬಂದಿದೆ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯಲು ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ದಿನ ಲೇಟ್ ಆಗುತ್ತೆ, ಸರ್ವರ್ನಲ್ಲಿ ಸಮಸ್ಯೆ ಇದೆ ಅಂತ ಅಧಿಕಾರಿಗಳು ಹೇಳಿದ್ರು. ಆದರೆ ಆಶ್ಚರ್ಯವೆಂಬಂತೆ ಈಗಷ್ಟೇ ತುಂಬಾ ಜನರ ಅಕೌಂಟಿಗೆ 2000 ರೂಪಾಯಿ ಬಂದಿದೆ. ಈ 2000 ರೂಪಾಯಿ ಹಣ ಕೆಲವರಿಗೆ ಬಂದಿದೆ, ಕೆಲವರಿಗೆ ಬಂದಿಲ್ಲ ಅಂತ ಚೆಕ್ ಮಾಡಿ ನೋಡಿದಾಗ ಈ ಹಣ ಯಾವುದು ಅಂತ ಗೊತ್ತಾಗಿದೆ. ಮೊದಲು ಈ 2000 ರೂಪಾಯಿ ಹಣ ಮೋದಿಯವರು ಪಿಎಂ ಕಿಸಾನ್ ಹಣ ಇರಬಹುದಾ ಅಂತ ಅಂದ್ಕೊಂಡ್ವಿ. ಆದರೆ ಪಾಸ್ಬುಕ್ ಅನ್ನ ಎಂಟ್ರಿ ಮಾಡಿಸಿ ನೋಡಿದ್ರೆ ಇದು ಗೃಹಲಕ್ಷ್ಮಿಯ ಹಣ ಅಂತ ಗೊತ್ತಾಗಿದೆ. ಇನ್ನು ಈ 2000 ರೂಪಾಯಿ ಹಣ ಕೆಲವರಿಗೆ ಮಾತ್ರ ಬಂದಿದೆ, ನಮಗೆ ಯಾಕೆ ಬಂದಿಲ್ಲ ಅಂತ ನೀವು ಕೇಳಬಹುದು. ಅದಕ್ಕೆ ಕಾರಣ ಕೂಡ ಇದೆ. ಯಾರು ಸದ್ಯದಲ್ಲೇ ತಮ್ಮ ಹೊಸ ಬ್ಯಾಂಕ್ ಖಾತೆ, ಅದರಲ್ಲೂ ಪೋಸ್ಟ್ ಆಫೀಸ್ ಖಾತೆಯನ್ನ ಓಪನ್ ಮಾಡಿದ್ದಾರೋ ಅಂಥವರ ಅಕೌಂಟಿಗೆ ಇವತ್ತು ಅಂದ್ರೆ ಈಗಷ್ಟೇ ಈ 2000 ರೂಪಾಯಿ ಗೃಹಲಕ್ಷ್ಮಿ ಹಣ ಹಾಕಿದ್ದಾರೆ. ಯಾವ್ಯಾವ ಜಿಲ್ಲೆಗೆ ಹಾಕಿದ್ದಾರೆ ಅಂತ ಐಡಿಯಾ ಇಲ್ಲ, ಯಾಕಂದ್ರೆ ಕೆಲವೊಂದು ಜಿಲ್ಲೆಗಳಿಗೆ ಮಾತ್ರ ಈ DBTಯನ್ನು ಮಾಡಿದ್ದಾರೆ. ನಿಮ್ಮ ಜಿಲ್ಲೆ ಯಾವುದು ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಒಟ್ಟಿನಲ್ಲಿ ಕಾಂಗ್ರೆಸ್ ಈ ತಿಂಗಳ ಕಂತನ್ನ ಆದಷ್ಟು ಬೇಗ ಹಾಕಿದೆ. ಯಾರ್ಯಾರಿಗೆ ಎಷ್ಟು ಕಂತಿನ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಜಿಲ್ಲೆಗೆ ಹಣ ಹಾಕ್ತಾರೆ ಅಂತ ವಿಡಿಯೋ ಮಾಡಿ ನಾವು ತಿಳಿಸ್ತೀವಿ. ಅದಕ್ಕೋಸ್ಕರ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ.